ಯಾವ್ರವಣ?
ವೆಂಕಟಪಾಳ್ಯ.
ಹಾಂ ಹಾಂ ಹಾಂ, ಆರಾಮ ಆರಾಮ. ಅಲ್ಲೂ
ನಾಲ್ಕಲ್ಲು ಆರಲ್ಲು.
4 6 ಹಾಂ ಹಾಂ. ಏನು ಹೇಳ್ತೀರಾ ರೇಟು?
1.80.
1.80. ಚೆನ್ನಾಗಿದ್ದಾವೆ.
ఏ రారా, ఇది పోయింది రారా, ఎగోకే దూరం రారా.
ನಿಮ್ಮ ಹುಡುಗನಾ?
ಹಾಂ.
ಹಾಂ, ಮೊಬೈಲ್ ನಂಬರ್ ಹೇಳಪ್ಪ ನಿಮ್ಮದು.
పొద్దు పుట్టేది రారా, పొద్దు పుట్టేది రా.
ಅವ್ರು ಹೇಳ್ತಾರಾ ಮೊಬೈಲ್ ನಂಬರ್? ನೀವು ಹೇಳ್ತೀರಾ?
6363
ఏం నాలుగైదు జనాలు మేము
6363889039.
ಹಾಂ
పొడవుండవు.
ಅಣ್ಣ, ಇವು ಎಂತ ರೇಟು?
ಅವು ನಾವು ಅವು 1.60.
1.60. ಅಲ್ಲೂ?
ಎರಡಲ್ಲಿ ನಾಲ್ಕಲ್ಲಿ.
ಹಾಂ, ಇವು ಇನ್ನೂ ಇಲ್ಲ.
ಅವು ಇನ್ನೂ ಇಲ್ಲ.
ಇವು ಎಷ್ಟು ಹೇಳ್ತೀರಾ?
ಅವು 1.15.
1.15. ಅಲ್ಲಿ ನಿಂತ್ಕೊಳ್ಳಿ. ಅಲ್ಲಿ ತಗೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಸ್ವಾಮಿ ನೋಡಿ, ಇದು ಕಂಚಾರ್ಲಹಳ್ಳಿ ಹತ್ರ ಇವರೆಲ್ಲ ನಮ್ಗೆ ಬೇಕಾಗಿರೋರೆ.
ಹಾಂ ಹಾಂ, ಬನ್ನಿ ಈ ಕಡೆ ಬನ್ನಿ. ಹಾಂ, ಬಿಸಿಲಿಗೆ ಬನ್ನಿ ಈ ಕಡೆ.
ಈ ಜಾತ್ರೆಗೆ ಎತ್ತುಗಳು ಚೆನ್ನಾಗಿ ಬರಬೇಕು, ಹೋರಿಗಳು ಬರ್ತವೆ.
ಹಾಂ ಹಾಂ
ಯಾಕಂದರೆ ಎಲ್ರಿಗೂ ನಾವು ಸ್ವಲ್ಪ ಸಹಕಾರ ಕೊಟ್ಟು ಈ ಜಾತ್ರೆನ ಜೀವಂತವಾಗಿ ಉಳಿಸ್ಬೇಕು ಅಂತ ಕಾಯಸಿದೆ.
ಹಾಂ, ಅದೇ ಹೌದು.
ಅದನ್ನು ನಾವು ಪ್ರೋತ್ಸಾಹಕ್ಕಾಗಿ Indian Cow channel ಕಡೆಯಿಂದ ಮತ್ತು ನನ್ನ ವೈಯಕ್ತಿಕ ಸಂತೋಷದಿಂದ ಇವ್ರಿಗೆ ಹಳ್ಳಿಕಾರ್ ಸಾಕುವಂಥವ್ರಿಗೆ ಒಂದು ಹೂನಾರ ಹಾಕಿ ಈ ಜಾತ್ರೆಯಲ್ಲಿ ಅವ್ರ ಮನಸ್ಸು ಸಂತೋಷ ಪಡಿಸ್ಬೇಕು ಅಂತ ಬಂದಿದ್ದೀನಿ ಸ್ವಾಮಿ.
ಹಾಂ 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 ಹಾಂ, ಖುಷಿ ಆಗುತ್ತೆ.
ಅವ್ರಿಗೆ ನಮಸ್ಕಾರ
ನಮಸ್ಕಾರ.
ಸರ್. ಇವ್ರು ನೀ
ಇವ್ರಿಗೇನೆ.
ಹಾಂ ಹಾಂ
ನೋಡಿ ಸರ್, ಕದಿರಪ್ಪ ಪಾಪ ಮೂರು ಜೊತೆ ಕಟ್ಕೊಂಡು ಭಾರಿ ಚೆನ್ನಾಗಿ ಜಾತ್ರೆಗೆ ಬಂದಿದ್ದಾನೆ.
ಹಾಂ, ಹೌದೇ? ಹಾಂ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಹೌದೌದು
ಮಾರೋದು ಬಿಡೋದು ಅದೃಷ್ಟ. ನೋಡಿ ಸರ್, ಇಷ್ಟು ಮಾತ್ರ ಕಟ್ಟಿದ್ದಾನೆ ಅಂತಂದರೆ ಇವ್ರಿಗೆಲ್ಲ ಬೆನ್ನು ತಟ್ಟಿ ನೀವು ಹಳ್ಳಿಕಾರ್ ಸಾಕಿ ಅಂತಂದ್ಬಿಟ್ಟು ನಾವು ಭಾರಿ ಪ್ರೋತ್ಸಾಹ ಕೊಡ್ತೀವಿ ಸರ್.
ಹೌದು. ನಾವು ಹಾಂ, ಅದೇ.
ಅದಕ್ಕೆ ಈ ನಮ್ಮ ನರಸಿಂಹಸ್ವಾಮಿ, ಖಾದ್ರಿ ನರಸಿಂಹಸ್ವಾಮಿ ಇವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಈ ಹೂನಾರ ಹಾಕಿ ಸ್ವಾಗತಿಸ್ತೀನಿ ಸ್ವಾಮಿ.
ಹಾಂ, ಅದೇ ಹಾಂ ಹಾಂ, ಚಪ್ಪಾಳೆ ಹೊಡೀರಲ್ಲ ಕದ್ರಪ್ಪರಿಗೆ. ಹಾಂ.
ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ నువ్వు చెప్పు.
ಹ್ಞೂ.
ఏమే ఏమే ಹಳ್ಳಿಕಾರ್ಗೆ.
ಜೈ ಜೈ ಜೈ.